ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನನ್ನ ಗಂಟ್ಲು ಒಂಚೂರು ಹೋಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ರಕ್ಷಿತಾ ಮತ್ತು ಗಿಲ್ಲಿ. ರಕ್ಷಿತಾ ಗಿಲ್ಲಿನ ನಿನ್ನೆ ಲೈವಲ್ಲಿ, ನಿನ್ನೆ ಎಪಿಸೋಡಲ್ಲಿ ನೋಡಿದ ಮೇಲೆ ನನಗೊಂದು ಅನ್ಸಿದ್ದೇನು ಗೊತ್ತಾ? ಗಿಲ್ಲಿ ನಟ ಪ್ಲೀಸ್ ನೀನು ಕಾವಿನ ಹತ್ರ ಈ ಪ್ರೀತಿಯ ಭಿಕ್ಷೆ ಬೇಡೋದನ್ನು ಬಿಟ್ಬಿಡು. ನಾನು ಗಿಲ್ಲಿ ನಟನ ನೋಡಿ ತುಂಬ ತುಂಬ ಬೇಜಾರಾಯಿತು, ಹರ್ಟ್ ಆಯಿತು ನಿಜವಾಗ್ಲೂ. ಯಾಕೆ ಅಂತಂದರೆ ಒಬ್ಬ ಮನುಷ್ಯ ನೆಲದ ತನಕ ತಗ್ಬೋದು, ನೆಲದಿಂದ ಕೆಳಗಡೆ ತಗ್ಗಕ್ಕಾಗಲ್ಲ. ಬಟ್ ಗಿಲ್ಲಿ ನಟ ನಿಜವಾಗ್ಲೂ, ಕಾವ್ಯ ಮೇಕಪ್ ಮಾಡ್ಕೊಳ್ತಾ ಇರ್ತಾಳೆ, ಹೋಗ್ತಾನೆ, ಹೋಗ್ಬಿಟ್ಟು ಕಾವ್ಯ ನಾನು ಏನು ಮಾಡಿದೆ ಅಂತ ನೀನು ಮಾತಾಡಿಸ್ಬಿಟ್ಟಿದೀಯ, ಪ್ಲೀಸ್ ಮಾತಾಡು ಅಂತ ಇಲ್ಲಿ ಕೈ ಕೊಡ್ತಾನೆ. ಸುಮಾರು ಹೊತ್ತು ಹಿಂಗೆ ಇಟ್ಕೊಂಡಿರ್ತಾನೆ. ಅವಳು ರೆಸ್ಪಾನ್ಸು ಮಾಡಲ್ಲ, ತಿರ್ಗೂ ನೋಡಲ್ಲ, ಒಂಥರ ನೆಗ್ಲಿಸಮ್ ಥರ, ಒಂಥರ ನೀನು ಏನು ಅನ್ನೋ ರೀತಿ ಮಾಡ್ತಾಳೆ. ಅದನ್ನು ದೂರದಿಂದ ರಕ್ಷಿತಾ ನೋಡ್ತಾ ಇರ್ತಾಳೆ. ಅವಳಿಗೆ ಒಂಥರ ಬೇಜಾರಾಗುತ್ತೆ ರಕ್ಷಿತನಿಗೆ. ನಿಜವಾಗ್ಲೂ ಕೂಡ ರಕ್ಷಿತನಂತ ಒಬ್ಬ ಫ್ರೆಂಡ್ ಬೇಕು ಅನ್ನೋದು ಅದಕ್ಕೇನೆ. ಯಾಕೆಂತಂದರೆ ನಾವು ತುಂಬ ಪ್ರೀತಿ ಮಾಡುವಂತಹ ಒಬ್ಬ ಗೆಳೆಯ ಇನ್ಯಾವುದೋ ಒಂದು ಹುಡುಗಿ ಹತ್ರ ಹೋಗಿ ನನ್ನ ಹತ್ರ ಮಾತಾಡು ಮಾತಾಡು, ನನ್ನನ್ನು ಪ್ರೀತಿ ಮಾಡು, ನನ್ನ ಜೊತೆ ಮಾತನಾಡು ಅಂತ ಕೇಳ್ತಿದ್ದಾನೆ. ಅವಳು ಕ್ಯಾರೆ ಅಂದಂಗೆ ಕೇರ್ಲೆಸ್ಸಾಗಿ ನೀನು ಯಾವನು ಅನ್ನೋ ರೀತಿ ಬಿಹೇವ್ ಮಾಡ್ತಿದ್ದಾಳೆ ಅಂದಾಗ ಅದು ಎಷ್ಟು ನೋವಾಗುತ್ತೆ ಅಂತೇಳಿ ನನಗೆ ರಕ್ಷಿತನ್ ನೋಡಿ ಅರ್ಥ ಆಯಿತು. ನೀವು ಏನು ಬೇಕಾದರೂ ಹೇಳ್ಬೋದು, ರಕ್ಷಿತಾ ಗಿಲ್ಲಿ ನಟನ್ನ ಪ್ರೀತಿ ಮಾಡಿದರೆ ಅದು ವ್ಯಂಗ್ಯ, ಅದು ಕಾಮಿಡಿ ಆಯಿತಾ? ಜನಗಳ ಮನಸ್ತತ್ವ ಹೆಂಗಿದೆ ನೋಡಿ. ನಾನು ಇದನ್ನು ಸಂಡೇ ಎಪಿಸೋಡಲ್ಲಿ ನೋಡಿಬಿಟ್ಟೆ. ಇಡೀ ಕಂಟೆಸ್ಟೆಂಟು ನಗ್ತೀರಾ ಅಂತಂದರೆ ಹಾಗಾದರೆ ರಕ್ಷಿತಾ ಆಯಿತಾ, ಅವಳು ಹೆಣ್ಮಗಳಲ್ಲ, ಅವಳು ಗಿಲ್ಲಿ ನಟನ ಲವ್ ಮಾಡಬಾರ್ದು, ಗಿಲ್ಲಿ ನಟನ ಪ್ರೀತಿ ಮಾಡಬಾರ್ದು. ಇದು ನಿಮ್ಮ ಒಂದು ಆಯಿತಾ ಸಂಸ್ಕಾರ, ಸರಿಯಾ? ಹಾಗಾದರೆ ಏನು ಗೊತ್ತಾ, ನಮ್ಮನ್ನು ಕಾಲಲ್ಲಿ ಹೊಡ್ಕೊಂಡು ಹೋಗೋ ಅಂತ ಹುಡುಗಿ ಹತ್ರ ನಾವು ಹೋಗಿ ನನ್ನ ಹತ್ರ ಮಾತಾಡು ಮಾತಾಡು ಅಂತ ನಾವು ಕೇಳ್ಬೋದು. ಬಟ್ ಅದಕ್ಕೆ ನಮ್ಮನ್ನು ತುಂಬ ಇಷ್ಟಪಡುವಂಥ ಹುಡುಗಿ ಆಯಿತಾ, ಅವನು ನನಗೆ ಈ ಥರ ಗಿಲ್ಲಿ ಥರ ಹುಡುಗ ಬೇಕು ಅಂತಂದರೆ ಅದು ನಿಮಗೆ ನಗೆ ಪಾಟ್ಲು. ನಿನ್ನೆ ಎಪಿಸೋಡಲ್ಲಿ ನೋಡಿ, ನಿನ್ನೆ ಲೈವಲ್ಲಿ ನೋಡಿ ನನಗನ್ಸಿದ್ದೊಂದು ಏನು ಗೊತ್ತಾ, ಗಿಲ್ಲಿ ನಟನ್ಗೆ ರಕ್ಷಿತನಂತ ಒಬ್ಬ ಹುಡುಗಿ ಬೇಕು ಆಯಿತಾ, ಕಷ್ಟ ಸುಖದಲ್ಲಿ ಜೊತೆಗಿರ್ತೀನಿ ಅಂತ ಹುಡುಗಿ ಬೇಕು ಗೊತ್ತಾ. ಆ ಪೌಡರ್ ರೂಮಲ್ಲಿ ಏನು ಕಾವ್ಯ ಗಿಲ್ಲಿ ನಟನ ಹತ್ರ ಮಾತಾಡಲ್ಲ. ಆಮೇಲೆ ಅಡುಗೆ ಮನೆಯಲ್ಲಿ ರಘು ಸಾರು ಇರ್ತಾರೆ, ಕಿಚನಲ್ಲಿ ರಘು ಸಾರವರು ಇರ್ತಾರೆ, ಸೋಫಾದಲ್ಲಿ ಕೂತ್ಕೊಂಡು ಗಿಲ್ಲಿ ನಟನ್ಗೆ ರಕ್ಷಿತಾ ಹೇಳ್ತಾಳೆ, ನೀವು ಆಯಿತಾ, ನೀವು 100% ಕೊಡ್ತಾ ಇದ್ದೀರಾ ನಿಮ್ಮ ಕಡೆಯಿಂದ, ಆ ಕಡೆಯಿಂದ 10% ಕೂಡ ಬರ್ತಾ ಇಲ್ಲ ಆಯಿತಾ, 10% ಕೂಡ ಇಲ್ಲ ಆಯಿತಾ. ನೀವು ಒಂದು ಹುಡುಗಿ ಹತ್ರ ಹೋಗಿ ನನ್ನ ಮಾತಾಡು, ನನ್ನ ಹತ್ರ ಕೂತ್ಕೊಂಡು ಮಾತಾಡು, ನನ್ನ ಲವ್ ಮಾಡು ಆಯಿತಾ, ನನ್ನ ಜೊತೆ ಇರು ಅಂತ ನೀವು ಬೆಗ್ ಮಾಡೋದಿದೆಯಲ್ವ, ಭಿಕ್ಷೆ ಬೇಡೋದಿದೆಯಲ್ಲ, ಅದನ್ನು ಮಾಡಬೇಡಿ. ಅದು ಮುಂದೆ ಫ್ಯೂಚರಲ್ಲಿ ತುಂಬ ಕಷ್ಟ ಆಗುತ್ತೆ, ಅದು ಮಾಡಬೇಡಿ ಆಯಿತಾ. ನಿಮಗೆ ನೀವು ಒಬ್ಬರಿಗೆ 10% ಕೊಟ್ಟು ನಿಮಗೆ ಒಬ್ರು 100% ಕೊಡ್ತಾರಲ್ವ, ಅಂಥವ್ರನ್ನ ಲವ್ ಮಾಡಿ, ಅವರು ನೀವು ಪ್ರೀತಿ ಮಾಡಿ ಬಿಡಿ, ನಿಮಗೆ ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ ಅಂಥವ್ರು, ಆಯಿತಾ, ನಿಮ್ಮ ಲೈಫಲ್ಲಿ ಸಿಗಲಿ, ನೀವು ಮಾಡಬೇಡಿ, ತುಂಬ ನೀವು ಕೆಳಗಿಳ್ದು ಹೋಗ್ತಾ ಇದ್ದೀರಾ ಅಂತೇಳಿ ರಕ್ಷಿತಾ ನಮ್ಮ ಗಿಲ್ಲಿಗೆ ಬುದ್ಧಿ ಹೇಳ್ತಾಳೆ. ಹಂಗೆ ಮಾಡಬೇಡಿ, ನೀವು ತುಂಬ 100% ಕೊಡ್ತಾ ಇದ್ದೀರಾ, ಬಟ್ ನಿಮಗೆ ಆ ಕಡೆಯಿಂದ 10% ಕೂಡ ಬರ್ತಾ ಇಲ್ಲ. ಅಂದರೆ ಅದು ಓಪನ್ ಆಗಿ ಗೊತ್ತಾಗ್ತಾ ಇದೆ, ಅದು ರಕ್ಷಿತನ್ಗಲ್ಲ ನಮಗೂ ಕೂಡ ಗೊತ್ತಾಗ್ತಾ ಇದೆ, ಆಯಿತಾ. ಆ ಜ್ವರ ಬಂದಿರುವಂತಹ ಗಿಲ್ಲಿ ನಟ ಆ ಸ್ವಿಮ್ಮಿಂಗ್ ಪೂಲ್, ಈ ಬ್ಯಾಂಗ್ಳೂರು ಚಳಿ ನಿಮ್ಮೆಲ್ಲರಿಗೂ ಗೊತ್ತು, ಬ್ಯಾಂಗ್ಳೂರಲ್ಲಿ ಎಷ್ಟು ಚಳಿ ಇದೆ ಅನ್ನೋದು. ಅದು ಮಿಡ್ ನೈಟಲ್ಲಿ ನಡೆದಿರೋದು, ಅದು ಆ ಟಾಸ್ಕು ಮಿಡ್ ನೈಟಲ್ಲಿ ನಡೆದಿರೋದು. ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಇಳಿದು ಪೈಪ್ ಎತ್ತೋ ಟಾಸ್ಕ್ ಇದೆಯಲ್ಲ, ಅದು ಮಿಡ್ ನೈಟಲ್ಲಿ ನಡೆದಿರೋದು. ಆ ಚಳೀಲಿ ಗಿಲ್ಲಿ ಆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಇಳಿದು ಪೈಪ್ ಎತ್ತಿ ಕೊಟ್ಟು, ಆಯಿತಾ, ಕಾವಿನ್ಗೆ ಗೆಲ್ಲಿ ಅಂತೇಳಿ ಅಷ್ಟು ಫಾಸ್ಟಾಗಿ ಪೈಪ್ ಎತ್ತಿದ, ಎಲ್ಲ ಪೈಪ್ಗಳನ್ನು ತಂದಿಟ್ಟ. ಇಲ್ಲಿ ಏನಾದರೂ ಕಾವ್ಯ ಸೋತಿದ್ರೆ ಅದಕ್ಕೆ ಕಾರಣ ಕಾವ್ಯ. ಗಿಲ್ಲಿ ನಟ ಎಷ್ಟು ಕಷ್ಟಪಟ್ಟು ಪೈಪ್ ತಗೊಂಬಂದ ಅಂತ ನಾನು ನೋಡಿದ್ದೀನಿ, ಆಯಿತಾ. ಅಷ್ಟು ಕಷ್ಟಪಟ್ಟು ಆಡಿದ ಗಿಲ್ಲಿ, ಆಯಿತಾ, ಒಂದೇ ಒಂದು ಕಾರಣಕ್ಕೆ, ಆಯಿತಾ, ಕಾವ್ಯ, ಆಯಿತಾ, ಅವನಿಗೆ ಕಾವ್ಯ ಇಷ್ಟ ಅನ್ನೋ ಒಂದು ಕಾರಣಕ್ಕೆ. ಆದರೆ ಕಾವ್ಯ ಏನು ರೆಸ್ಪಾನ್ಸೇ ಮಾಡಲಿಲ್ಲ. ಅಯ್ಯೋ ನಾನು ಗೆಲ್ಬೇಕಿತ್ತಲ್ಲ ಅಂದ್ಲ. ಅವ್ನು ಅಷ್ಟು ಕಷ್ಟಪಟ್ಟು ಆಡಿದ್ದಾನೆ, ನೀನು ಆಡೋಕ್ಕಾಗಿಲ್ಲ ಅಷ್ಟೇ, ಅವ್ನು ಕಷ್ಟಪಟ್ಟು ಆಡಿದ್ದಾನೆ, ಬಟ್ಟು ಕೇರ್ ಕೂಡ ಮಾಡಲಿಲ್ಲ. ಆ ಜ್ವರ ಬಂದಿರುವ ಗಿಲ್ಲಿ ನನಗಿಷ್ಟೆಲ್ಲ, ಆಯಿತಾ, ಕಷ್ಟಪಟ್ಟು ಗೇಮಿಂಗ್ ನನಗೆ ಹೆಲ್ಪ್ ಮಾಡಿದ್ದಾನೆ ಅಂತ ಒಂಚೂರೂ ಕೂಡ ಕೃತಜ್ಞತೆನೂ ಇಲ್ಲ, ಒಂದು thanks ಇಲ್ಲ, ಒಂದು ಏನೂ ಇಲ್ಲ. ಬಾತ್ರೂಮಲ್ಲಿ ಪಾಪ ಕೂತಿರ್ತಾನೆ ವಾಶ್ರೂಮಲ್ಲಿ, thanks Gilli, thanks Gilli ಅಂತಲೇ ಹೋಗ್ತಾಳೆ ಅಷ್ಟೇ, ಏನೂ ಇಲ್ಲ. ಬಟ್ ರಕ್ಷಿತಾ ಅವನಿಗೆ, ಆಯಿತಾ, ಜ್ಯೂಸ್ ಮಾಡಿಕೊಟ್ಟು, ಆಯಿತಾ, ಬಿಸಿ ಬಿಸಿ ಅಡುಗೆ ಮಾಡಿಕೊಟ್ಟು ಊಟ ಮಾಡು ಅಂತೇಳಿ, ಅಂದರೆ ಚಳಿಲಿ ಬೇರೆ ಬಿದ್ದಿದ್ನಲ್ವ ಸ್ವಿಮ್ಮಿಂಗ್ ಪೂಲ್ ಒಳಗಡೆ, ಆಯಿತಾ, ಅವನಿಗೆ ಅಡುಗೆ ಮಾಡಿಕೊಟ್ಟು ಊಟ ಮಾಡು ಅಂತೇಳಿ ಊಟ ಮಾಡಿಸಿ ಬುದ್ಧಿವಾದ ಹೇಳ್ತಾಳೆ, ಆಯಿತಾ. ನಿಜವಾಗ್ಲೂ ರಕ್ಷಿತಾ ಗಿಲ್ಲಿ ಅವರಿಬ್ಬರ ಕಾಂಬಿನೇಷನ್ನು, ಅವರಿಬ್ಬರ ಗೆಳೆತನ, ಆಯಿತಾ, ನಿಜವಾಗ್ಲೂ 100% ಹೇಳ್ತಾ ಇದ್ದೀನಿ. ನಾನು ನಿನ್ನೆ ನೋಡಿ ಒಬ್ಬ ಹುಡುಗಿ ಒಬ್ಬ ಹುಡುಗನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾಳೆ, ಎಷ್ಟು ಗೌರವ ಇಟ್ಟಿದ್ದಾಳೆ ಅಂತ ಗೊತ್ತಾಯಿತು. ಅವನು ಅಷ್ಟು ಫಾಸ್ಟಾಗಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಇಳಿದು ಪೈಪ್ ತೆಗಿತಾ ಇದ್ದರೆ ರಕ್ಷಿತಾ ಮಾತ್ರ ಯಾಕೆ ನೀನು ಎಗ್ರಿ ಬೀಳ್ತಾ ಇದೀಯ, ನಿಧಾನ ತೆಗಿ ನಿಧಾನ ತೆಗಿ ಅಂದರೆ ಅವಳಿಗೆ ಇವನು ಎಲ್ಲಿ ಜಾರ್ ಬೀಳ್ತಾನೋ ಅನ್ನೋ ಭಯ ರಕ್ಷಿತನಿಗೆ. ಎಲ್ಲಿ ಮೊದಲೇ ಹುಷಾರಿಲ್ಲ ಗಿಲ್ಲಿಗೆ, ಮತ್ತೆ ಎಲ್ಲಿ ಏನಾದರೂ ಏಟ್ ಮಾಡ್ಕೊಳ್ತಾನೆ ಅಂತೇಳಿ ಹುಷಾರು, ನಿಧಾನ ನಿಧಾನವಾಗಿ ಹೋಗಿ, ನಿಧಾನವಾಗಿ ಮೆಲ್ಲು ಕಿಳೀರಿ ಮೆಲ್ಲು ಕಿಳೀರಿ ಅಂತ ಎಷ್ಟು ಸಾರಿ ಹೇಳ್ತಾ ಇದ್ಲು ಗೊತ್ತಾ. ನಿಜವಾಗ್ಲೂ ನನಗೆ ರಕ್ಷಿತಾ ಮತ್ತು ಗಿಲ್ಲಿ ಆ ಫ್ರೆಂಡ್ಶಿಪ್ ನೋಡಿ ನನಗೆ ತುಂಬ ಖುಷಿಯಾಯಿತು. ಹೌದು, ರಕ್ಷಿತನಿಗೆ ಗಿಲ್ಲಿ ನಟನ ಮೇಲೆ ಪ್ರೀತಿ ಇದೆ, ಅದು ಎಲ್ಲದೂ ಸರಿ, ಆಯಿತಾ. ನಿಜವಾಗ್ಲೂ ಪ್ರೀತಿಗಿಂತ ಜಾಸ್ತಿ ಕಾಳಜಿ ಇದೆ ರಕ್ಷಿತನಿಗೆ ಗಿಲ್ಲಿ ಮೇಲೆ. ಇವತ್ತು ಪ್ರೋಮೋದಲ್ಲಿ ನೋಡಬೇಕು, ಇವತ್ತು ಪ್ರೋಮೋ ಬಂದಿದೆ, ನೀವೆಲ್ಲರೂ ನೋಡಿದ್ದೀರಾ. ಅಂದರೆ ನಂದಗೋಕುಲ ಸೀರಿಯಲ್ನ ಫ್ಯಾಮಿಲಿ ಬಂದಿದೆ. ಅಂದರೆ ನಂದಗೋಕುಲದಲ್ಲಿ ಮೊದಲ ಮಗನ ಮದುವೆಯ ಸಂಭ್ರಮನ ಒಂದು ಹೇಳ್ಕೊಳಕ್ಕೋಸ್ಕರವಾಗಿ ಇನ್ವಿಟೇಷನ್ ಕೊಡೋಕ್ಕೆ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅಲ್ಲಿ ಎಂಥ ಹುಡುಗ ಬೇಕು ರಕ್ಷಿತಾ ನಿನಗೆ ಅಂತ ಕೇಳಿದ್ರೆ ಅವಳು ನನಗೆ ಗಿಲ್ಲಿ ಈ ಥರ ಹುಡುಗ ಬೇಕು, ಈ ಥರ ಹೊಡ್ಕೊಂಡು ಮಾತಾಡ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡಿರೋ ಹುಡುಗ ಬೇಕು ಅಂತ ಮತ್ತೂ ಕೂಡ ಗಿಲ್ಲಿನ ತೋರಿಸ್ತಾಳೆ. ಅಂದರೆ ರಕ್ಷಿತನಿಗೆ ಗಿಲ್ಲಿ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಗೊತ್ತಾಯಿತು ನನಗೆ. ಖಂಡಿತ.
ನಿಜವಾಗ್ಲೂ ರಕ್ಷಿತನಿಗೆ ಗಿಲ್ಲಿ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ಗೊತ್ತಾಯಿತು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ನಿನ್ನೆಯಿಂದ ನೋಡಿದಾಗ ನನಗೆ ಹಂಗೆ ಅನ್ನಿಸ್ತು, ಆಯಿತಾ. ಅವಳು ಗಿಲ್ಲಿ ಕೇಳ್ದ ಅಂಥೇಳಿ ಪೂರಿ ಕೊಡೋದು, ಮತ್ತು ಅವನು ಹುಷಾರಿಲ್ಲ ಅಂಥೇಳಿ ಅವನಿಗೆ ಎಲ್ಲ ಥರ ಸೇವೆ ಮಾಡ್ತಾಳೆ, ಆಯಿತಾ. ರಘು ಸರ್ ಅವರು ಅದನ್ನೇ ಹೇಳ್ತಾರೆ, ನಿನಗೆ ನಿನ್ನ ಸೇವೆ ಮಾಡೋಕ್ಕೆ, ನೀನು ಹೇಳಿದ್ದೆಲ್ಲ ಮಾಡೋಕ್ಕೆ ರಕ್ಷಿತಾ ಬೇಕು ನಿನಗೆ, ನಿನಗೆ ಪ್ರೀತಿ ಮಾಡೋಕ್ಕೆ ಕಾವ್ಯ ಬೇಕಾ ಅಂಥೇಳಿ ರಘು ಸರ್ ಅವರು ಓಪನ್ನಾಗಿ ಹೇಳ್ತಾರೆ, ಆಯಿತಾ. ಅದನ್ನು ತುಂಬ ಚೆನ್ನಾಗಿ ರಘು ಸರ್ ಅವರು ಗಿಲ್ಲಿಗೆ ಹೇಳ್ತಾರೆ, ನೀನು ಇಲ್ಲಿ ನಮ್ಮ ಹತ್ರ ಬಲವಂತದಿಂದ ಕುತ್ಕೊಂಡು ಮಾತಾಡ್ತೀಯ, ಅದೇ ಕಾವಿನ ಹತ್ರ ನೀನಾಗೆ ಮಾತಾಡ್ಸೋಕೆ ಹೋಗ್ತೀಯ, ಅವಳು ತಿರುಗೂ ನೋಡಲ್ಲ ನಿನ್ನನ್ನು, ಇಷ್ಟೇ ಡಿಫ್ರೆನ್ಸು ರಕ್ಷಿತನಿಗೂ ಕಾವ್ಯಗೂ ಇರೋದು ಅನ್ನೋದನ್ನು ನಮ್ಮ ರಘು ಸರ್ ಅವರು ಹೇಳ್ತಾರೆ. ಅಂದರೆ ಎಲ್ಲಿ ನಮಗೆ ಅಟೆನ್ಷನ್ ಇರುತ್ತೋ, ಎಲ್ಲಿ ನಮಗೆ ಪ್ರೀತಿ ಇರುತ್ತೋ, ಎಲ್ಲಿ ನಾವು ಚಾಯ್ಸ್ ಆಗ್ತೀವೋ ಅಲ್ಲಿ ನಮ್ಮ ಪ್ರೆಸೆಂಟ್ ಇರಬೇಕು, ಅಲ್ಲಿ ನಾವು ನಗ್ನಗ್ತಾ ಖುಷಿ ಖುಷಿಯಾಗಿರಬೇಕು. ಎಲ್ಲಿ ನಮ್ಮ ಪ್ರೆಸೆಂಟನ್ನು ಇಷ್ಟಪಡಲ್ವ, ಎಲ್ಲಿ ನಮ್ಮನ್ನು ಚಾಯ್ಸ್ ಆಗಿ ತಗೊಳಲ್ವ, ಜಸ್ಟೇ ಆಪ್ಷನ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲವಾಗಿ ನಮ್ಮನ್ನು ತಗೊಳ್ತ ಅಂಥ ಕಡೆ ನಮ್ಮ ಚಪ್ಪಲಿನೂ ಬಿಡಬಾರ್ದು, ಅಂಥ ಕಡೆ ನಮ್ಮ ಚಪ್ಪಲಿನೂ ಕೂಡ ಬಿಡಬಾರ್ದು. ಇದು ನಾನು ಕಲ್ತಿರೋ ಪಾಠ. ನನ್ನ ಈ ವಯಸ್ಸಲ್ಲಿ, ನನ್ನ 40+ ಏಜಲ್ಲಿ ನಾನು ಕಲ್ತಿರೋದೇನು ಗೊತ್ತಾ, ನಮ್ಮನ್ನು ಚಾಯ್ಸ್ ಆಗಿ ನಮ್ಮನ್ನು ಆಯಿತಾ ಇಷ್ಟಪಟ್ಟು ನಮ್ಮ ಪ್ರೆಸೆಂಟನ್ನು ಪ್ರೀತಿ ಮಾಡ್ತಾರಲ್ವ, ನಮ್ಮ ಪ್ರೆಸೆನ್ಸಲ್ಲಿರಲಿ, ನಮ್ಮ ಪ್ರೆಸೆನ್ಸ್ ಇದ್ದಾಗ ಖುಷಿ ಪಡ್ತಾರಲ್ವ, ಅಂಥ ಜಾಗದಲ್ಲಿ ನಾವು ಎಷ್ಟೊತ್ತು ಬೇಕಾದರೂ ಇರೋಣ, ಖುಷಿ ಮಾಡೋಣ, ಎಂಜಾಯ್ ಮಾಡೋಣ. ನಮ್ಮನ್ನು ಆಯಿತಾ ಜಸ್ಟೇ ಆಯಿತಾ ಯೂಸ್ ಆ್ಯಂಡ್ ಥ್ರೋ ಆಗಿ ಆಟಕ್ಕುಂಟು ಲೆಕ್ಕಕ್ಕಿಲ್ದಂಗೆ ನೋಡ್ತಾರಲ್ಲ, ಅಂಥ ಕಡೆ ನಮ್ಮ ಚಪ್ಪಲಿ ಕೂಡ ಬಿಡಬಾರ್ದು. ಅವ್ರಿಗೆ ಅರ್ಥ ಆಗಬೇಕು, ನಾವು ಹೆಂಗೆ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತೀವಿ, ಹೆಂಗೆ ನಾವು ಇಗ್ನೋರ್ ಮಾಡ್ತೀವಲ್ಲ, ಅದೇ ಅವರಿಗೆ ಶಿಕ್ಷೆ ಆಗಿ ಮಾರ್ಪಡಬೇಕು. ಬಟ್ ಗಿಲ್ಲಿ ರಕ್ಷಿತಾ ಇವರ ಇಬ್ಬರ ಒಂದು ಸ್ನೇಹ, ಪ್ರೀತಿ ಕಾಂಬಿನೇಷನ್ನು, ಅವರ ಇಬ್ಬರ ಒಂದು ಅಂದರೆ ಎಷ್ಟು ಒಂದು ಇಂಪಾರ್ಟೆನ್ಸ್ ಕೊಡ್ತಾಳೆ ಗೊತ್ತಾ ರಕ್ಷಿತಾ ಗಿಲ್ಲಿಗೆ. ಗಿಲ್ಲಿ ಅಂತಂದರೆ ಅವಳಿಗೆ ತುಂಬಾ ಒಂದು ರೆಸ್ಪೆಕ್ಟು, ತುಂಬ ಇಂಪಾರ್ಟೆನ್ಸ್ ಕೊಡ್ತಾಳೆ, ಆಯ್ತಾ. ಅವಳು ಗೇಮ್ ಬಂದರೆ ಗೇಮ್ ಬೇರೆ, ಬಟ್ ಮನೆಯಲ್ಲಿ ಗಿಲ್ಲಿಯ ಯೋಗಕ್ಷೇಮವನ್ನು ನೋಡ್ಕೊಳ್ಳುವಂಥ ಏಕೈಕ ವ್ಯಕ್ತಿನೇ ರಕ್ಷಿತಾ. ಅದನ್ನು ಗಿಲ್ಲಿ ಕೂಡ ಒಪ್ಕೊಳ್ತಾನೆ. ಅಂದರೆ ಈ ಮನೆಯಲ್ಲಿ ನಾನು ಯೋಗಕ್ಷೇಮ ನೋಡ್ಕೊಳೋದೇ ರಕ್ಷಿತಾ ಅಂತಲೂ ಕೂಡ ಗಿಲ್ಲಿ ಹೇಳ್ತಾನೆ. ಇಲ್ಲಿ ನಾನು ಕಾವ್ಯನ ಬೈತಾ ಇಲ್ಲ, ನಾನು ಹೇಳ್ತಿರೋದೇನು ಗೊತ್ತಾ, ಇಲ್ಲಿ ಗಿಲ್ಲಿಗೆ ಈ ಕಾವ್ಯ ಅನ್ನೋ ಒಂದು ವಿಷಯ ಬೇಡವೇ ಬೇಡ ಅಂತ ನಾನು ಹೇಳ್ತೀನಿ. ಏಕೆಂದರೆ ಅವಳು ಇವನನ್ನ ಒಂದು ರೆಸ್ಪೆಕ್ಟ್ ಫುಲ್ಲಾಗಿ ನಡ್ಸ್ಕೊಳಲ್ಲ, ಗಿಲ್ಲಿನ ಒಂಥರ ಕೇರ್ಲೆಸ್ ಮಾಡ್ತಾಳೆ. ಅಂಥ ಹುಡುಗಿ ಹತ್ರ ಗಿಲ್ಲಿ ನನಗೆ ಮಾತಾಡಿಸ್ಬೇಕು, ಅವಳು ಮಾತಾಡಿಸ್ಬೇಕು ಅಂತೇಳಿ ಪದೇ ಪದೇ ಹೋಗೋದಿದೆಯಲ್ಲ, ಅವನು ಮನಸ್ಸಿಗೆ ಅವನಿಗೆ ನೋವಾಗುತ್ತೆ, ಅದನ್ನ ನೋಡಿ ನಮಗೆ ಬೇಜಾರಾಗುತ್ತೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.